ರಾಜ್ಯ ಸರ್ಕಾರಗಳ ಕೆಲಸದಲ್ಲಿ ಹಸ್ತಕ್ಷೇಪ ನಡೆಸೋದಿಕ್ಕೆ ರಾಜ್ಯಪಾಲರಿಗೆ ಅಧಿಕೃತ ಆದೇಶವನ್ನ ನೀಡಿದೆಯಾ ಮೋದಿ ಸರ್ಕಾರ? ರಾಜ್ಯಪಾಲರುಗಳಿಗೆ ಈಗ ನೀಡಿರುವಂತಹ ಸೂಚನೆ ಹಿಂದಿರುವಂತಹ ಉದ್ದೇಶ ಏನು? ರಾಜ್ಯ ಸರ್ಕಾರಗಳಿಗೆ ಕಿರುಕುಳ ನೀಡೋದನ್ನ ಅಧಿಕೃತ ನೀತಿಯಾಗಿ ಜಾರಿ ಮಾಡ್ತಾ ಇದೆಯಾ ಮೋದಿ ಸರ್ಕಾರ? ರಾಜ್ಯಪಾಲರು ರಾಜ್ಯದ ಜನರ ಜೊತೆಗೆ ಸಂವಹನ ನಡೆಸೋದಾದ್ರೆ ರಾಜ್ಯ ಸರ್ಕಾರ ಏನ್ ಮಾಡುತ್ತೆ? ರಾಜ್ಯ ಸರ್ಕಾರಗಳ ಜೊತೆಗೆ ಸಂಘರ್ಷಕ್ಕೆ ಇಳೀರಿ ಅಂತ ನೇರವಾಗಿನೇ ರಾಜ್ಯಪಾಲರುಗಳಿಗೆ ಹೇಳ್ತಾ ಇದೆಯಾ ಮೋದಿ ಸರ್ಕಾರ? ಮೋದಿ ಸರ್ಕಾರ ರಾಜ್ಯಪಾಲರುಗಳಿಗೆ ನೀಡಿರುವಂತಹ ಈ ಸೂಚನೆ ಹಾಗೂ ಅದರ ಗಂಭೀರ ಪರಿಣಾಮಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ಕಾರ್ಯಕ್ರಮವನ್ನ ಲೈಕ್ ಮಾಡಿ, ವಿಡಿಯೋದ ಕೆಳಗೆ ಕಮೆಂಟ್ ಮಾಡಿ ಹಾಗೂ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ಮಾಡಿದಾಗ ನೀವು ಇಷ್ಟಪಟ್ಟಿರುವಂತಹ Vartha Bharati ಚಾನೆಲ್ ಅನ್ನ ಯೂಟ್ಯೂಬ್ ಇನ್ನಷ್ಟು ಜನರಿಗೆ ತೋರಿಸುತ್ತೆ. ಈಗ ವಿಷಯಕ್ಕೆ ಬರೋಣ. ದಕ್ಷಿಣದ ರಾಜ್ಯಗಳು ಸೇರಿದಂತೆ ಬಿಜೆಪಿಯೇತರ ಸರ್ಕಾರಗಳಿರುವಂತಹ ಅನೇಕ ರಾಜ್ಯಗಳಲ್ಲಿ ರಾಜ್ಯಪಾಲರು ಸರ್ಕಾರಗಳೊಂದಿಗೆ ಸಂಘರ್ಷದಲ್ಲಿರೋದನ್ನ ನಾವು ನೋಡ್ತಾ ಇದ್ದೀವಿ. ರಾಜ್ಯಪಾಲರ ನಡವಳಿಕೆ ವಿರುದ್ಧ ತಮಿಳುನಾಡು, ಕೇರಳ ಮತ್ತು ಪಶ್ಚಿಮ ಬಂಗಾಳ ಸರ್ಕಾರಗಳು ಸಲ್ಲಿಸಿರುವಂತಹ ಅರ್ಜಿಗಳು ಸುಪ್ರೀಂ ಕೋರ್ಟ್ನಲ್ಲಿವೆ. ಕರ್ನಾಟಕದಲ್ಲಿ ರಾಜ್ಯಪಾಲರು ಮುಖ್ಯಮಂತ್ರಿಗೆ ನೀಡಿರುವಂತಹ ನೋಟಿಸ್ ಈಗ ದೊಡ್ಡ ಕೋಲಾಹಲವನ್ನು ಸೃಷ್ಟಿ ಮಾಡಿದೆ. ಹೀಗಿರುವಾಗಲೇ ಮೋದಿ ಸರ್ಕಾರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯವಾಗಿರೋದಕ್ಕೆ ರಾಜ್ಯಪಾಲರುಗಳಿಗೆ ಸೂಚಿಸಿದೆ. ಆ ಮೂಲಕ ಸಾರ್ವಜನಿಕರ ಜೊತೆಗೆ ಸಂಪರ್ಕದಲ್ಲಿರೋದಕ್ಕೆ ಮತ್ತು ವಿಶೇಷವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ನೀತಿಗಳ ವಿಚಾರದಲ್ಲಿ ಭಿನ್ನಾಭಿಪ್ರಾಯಗಳಿದ್ದಾಗ ರಾಜ್ಯಪಾಲರು ತಕ್ಷಣ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳೋದಕ್ಕೆ ಅನುಕೂಲವಾಗಲಿ ಅಂತ ಸರ್ಕಾರ ಹೇಳಿರೋದಾಗಿ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ. ದೆಹಲಿಯಲ್ಲಿ ನಡೀತಾ ಇರುವಂತಹ ರಾಜ್ಯಪಾಲರ ಸಮ್ಮೇಳನದ ಪೂರ್ವಭಾವಿ ಟಿಪ್ಪಣಿಯಲ್ಲಿ ಇಂತಹದೊಂದು ಸೂಚನೆಯನ್ನ ನೀಡಲಾಗಿದೆ. ರಾಜ್ಯಪಾಲರುಗಳ ಸಮ್ಮೇಳನ ನಡೀತಾ ಇರೋದು ಇದೇ ಮೊದಲು. ಸರ್ಕಾರ ರಾಜ್ಯಪಾಲರುಗಳಿಗೆ ನೀಡಿರುವಂತಹ ಇತರ ಸೂಚನೆಗಳಂದ್ರೆ, ಮೊದಲನೇದಾಗಿ ರಾಜ್ಯದಲ್ಲಿನ ವಿವಿಧ ಕೇಂದ್ರೀಯ ಏಜೆನ್ಸಿಗಳು ಮತ್ತು ಸಂಸ್ಥೆಗಳ ನಡುವೆ ಸಮನ್ವಯವನ್ನು ಸುಧಾರಿಸುವಲ್ಲಿ ರಾಜ್ಯಪಾಲರು ಸಕ್ರಿಯರಾಗಬೇಕು. ಇನ್ನು ಎರಡನೇದಾಗಿ ಉದ್ಯೋಗ ಸೃಷ್ಟಿ, ಶಿಕ್ಷಣ, ಕೌಶಲ್ಯ, ಸೇವೆಗಳು ಮತ್ತು ಬೆಳವಣಿಗೆ ಸೇರಿದಂತೆ ಆಡಳಿತದ ಪ್ರಮುಖ ಅಂಶಗಳಲ್ಲಿ ಬದಲಾವಣೆ ತರುವಂತಹ ಈ ಸಂಸ್ಥೆಗಳ ನಡುವೆ ಪರಸ್ಪರ ಸಹಕಾರವಿದೆಯಾ ಅನ್ನೋದನ್ನ ರಾಜ್ಯಪಾಲರು ಖಚಿತಪಡಿಸಿಕೊಳ್ಬೇಕು. ಇನ್ನು ಮೂರನೇದಾಗಿ ರಾಜ್ಯಪಾಲರು ಸಮುದಾಯದ ಮುಖಂಡರೊಂದಿಗೆ ನಿಯಮಿತವಾಗಿ ಸಭೆಯನ್ನ ನಡೆಸಬೇಕು ಮತ್ತು ಮುಕ್ತ ವೇದಿಕೆಗಳಲ್ಲಿ ಚರ್ಚೆ ಮಾಡಬೇಕು. ನಾಲ್ಕನೇದಾಗಿ ನಾಗರಿಕರೊಂದಿಗೂ ಕೂಡ ನೇರವಾಗಿ ಸಂಪರ್ಕವನ್ನ ಇಟ್ಕೊಳ್ಬೇಕು. ಐದನೇದಾಗಿ ಶಾಲೆಗಳು ಮತ್ತು ಆಸ್ಪತ್ರೆಗಳಿಗೂ ಕೂಡ ಭೇಟಿಯನ್ನ ನೀಡ್ತಾ ಇರಬೇಕು. ಇದೆಲ್ಲವೂ ಏನನ್ನ ಸೂಚಿಸ್ತಾ ಇದೆ ಅನ್ನೋದು ಈಗಿನ ಪ್ರಶ್ನೆ. ಸರ್ಕಾರದಲ್ಲಿನ ಸಚಿವರುಗಳ ರೀತಿಯಲ್ಲಿಯೇ ರಾಜ್ಯಪಾಲರು ದಿನನಿತ್ಯದ ಕಾರ್ಯಕ್ರಮಗಳ ಭಾಗವಾಗಿ ಜನರ ಜೊತೆಗೆ, ಸಮುದಾಯದ ನಾಯಕರ ಜೊತೆಗೆ ಚರ್ಚೆ ಮಾಡೋದು, ಸೋಷಿಯಲ್ ಮೀಡಿಯಾಗಳಲ್ಲಿ ಅಭಿಪ್ರಾಯವನ್ನು ಹಂಚ್ಕೊಳ್ಳೋದು ಯಾವ ತರದ ಪರಿಣಾಮವನ್ನ ಬೀರ್ಲಿವೆ? ರಾಜ್ಯಪಾಲರೇ ಇವೆಲ್ಲವನ್ನ ಮಾಡೋದಾದ್ರೆ ಸರ್ಕಾರ ಮಂತ್ರಿಗಳು ಏನ್ ಮಾಡ್ತಾರೆ? ಹಾಗಿದ್ರೆ ರಾಜ್ಯ ಸರ್ಕಾರಗಳೊಂದಿಗಿನ ರಾಜ್ಯಪಾಲರ ಸಂಘರ್ಷವನ್ನ ಇನ್ನೂ ಅತಿಯಾಗಿಸುವಂತಹ ಉದ್ದೇಶ ಈ ಸೂಚನೆಗಳ ಹಿಂದಿದೆಯಾ?
ಕಳೆದ ವರ್ಷ ಬಿಜೆಪಿ ರಾಜ್ಯ ಸರ್ಕಾರಗಳು ಒಂದರ ಬೆನ್ನಲ್ಲಿ ಒಂದರಂತೆ ರಾಜ್ಯಪಾಲರ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಈಗಲೂ ಆ ಸಂಘರ್ಷ ಮುಂದುವರೆದಿದೆ. ಸರ್ಕಾರಗಳ ಜೊತೆಗಿನ ಸಂಘರ್ಷದ ನಡವಳಿಕೆ ಬಗ್ಗೆ ಸುಪ್ರೀಂ ಕೋರ್ಟ್ ಅಸಮಾಧಾನ ವ್ಯಕ್ತಪಡಿಸಿತ್ತು. ಒಂದು ಕಾಲದಲ್ಲಿ ರಾಜ್ಯಪಾಲರ ಹುದ್ದೆಯನ್ನ ಲಕ್ಸುರಿಯಸ್ ರಿಟೈರ್ಮೆಂಟ್ ಅಂತ ಮಾಜಿ ರಾಜ್ಯಪಾಲರೊಬ್ಬರು ಹೇಳಿದ್ದಿತ್ತು. ಮತ್ತೊಬ್ಬ ಮಾಜಿ ರಾಜ್ಯಪಾಲರು ಆ ಹುದ್ದೆಯ ಅವಧಿಯಲ್ಲಿ 200 ಕಾದಂಬರಿಗಳನ್ನ ಓದಿ ಮುಗಿಸಿದಾಗಿ ಹೇಳ್ಕೊಂಡಿದ್ರು. ಈ ರೀತಿ ಒಂದು ಕಾಲದಲ್ಲಿ ರಾಜ್ಯಪಾಲರು ಕೆಲವು ಸಾಂವಿಧಾನಿಕ ಕರ್ತವ್ಯಗಳಿಗೆ ಬದ್ಧರಾಗಿ ಉಳಿದಂತೆ ತಮ್ಮ ಪಾಡಿಗೆ ಘನತೆಯಿಂದ ಇರ್ತಾ ಇದ್ದಿದ್ದಿತ್ತು. ಆದ್ರೆ ಈಗ ರಾಜ್ಯಪಾಲರು ಕೇಂದ್ರದಲ್ಲಿ ಅಧಿಕಾರದಲ್ಲಿರೋರ ಇಚ್ಛೆಗೆ ಅನುಗುಣವಾಗಿ ನಡೆದುಕೊಳ್ಳುವವರಾಗಿದ್ದಾರೆ. ಎಷ್ಟೋ ಸಲ ರಾಜಕೀಯ ನಾಯಕರಿಗಿಂತಲೂ ಹೆಚ್ಚಿನ ರಾಜಕೀಯದಲ್ಲಿ ರಾಜ್ಯಪಾಲರಾದವರು ತೊಡ್ಕೊಳ್ತಾರೆ. ಇದರಿಂದಾಗಿ ರಾಜಭವನ ಕೇಂದ್ರದಲ್ಲಿ ಅಧಿಕಾರ ನಡೆಸುವಂತ ಪಕ್ಷದ ಕಚೇರಿಯಂತೆ ಆಗ್ಬಿಡೋದ್ರ ಬಗ್ಗೆಯೂ ಕೂಡ ಟೀಕೆಗಳು ವ್ಯಕ್ತವಾಗೋದಿದೆ. ಒಂದು ರಾಜ್ಯದ ಚುನಾಯಿತ ಸರ್ಕಾರದೊಂದಿಗೆ ರಾಜ್ಯಪಾಲರು ಸಂಘರ್ಷಕ್ಕಿಳಿಯುವಂತಹ ಅತಿರೇಕದ ನಡೆಯಿಂದಾಗಿ ಅನೇಕ ಸಲ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಬೇಕಾಗಿ ಬಂದಿದೆ. ಇಲ್ಲಿ ಮುಖ್ಯವಾಗಿ ಸರ್ಕಾರ ಅಂಗೀಕರಿಸಿದ ಮಸೂದೆಗಳಿಗೆ ಅಂಕಿತ ಹಾಕದೆ, ಸಮಯದ ಲೆಕ್ಕ ಇಲ್ಲದೆ ತಮ್ಮ ಬಳಿ ಇರಿಸಿಕೊಳ್ಳುವ, ಸರ್ಕಾರದ ತೀರ್ಮಾನಗಳಿಗೆ ಅಡ್ಡಗಾಲ ಹಾಕುವಂತ ರಾಜ್ಯಪಾಲರ ನಡೆ ಪದೇ ಪದೇ ವಿವಾದಕ್ಕೆ ಎಡೆ ಮಾಡಿ ಕೊಡ್ತಾನೆ ಇದೆ. ಕೇರಳ, ತಮಿಳುನಾಡು ಮತ್ತು ಪಂಜಾಬ್ ಸರ್ಕಾರಗಳು ಇದೇ ಕಾರಣಕ್ಕಾಗಿನೇ ರಾಜ್ಯಪಾಲರ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ವು. ವಿಧಾನಸಭೆಗಳಲ್ಲಿ ಅಂಗೀಕಾರವಾದಂತಹ ಮಸೂದೆಗಳಿಗೆ ಅನುಮೋದನೆ ನೀಡುವಲ್ಲಿ ವಿಳಂಬ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ ಅನ್ನುವಂಥ ಆರೋಪದ ಕುರಿತಾಗೆ ತಮಿಳುನಾಡು ಮತ್ತು ಪಂಜಾಬ್ ಎರಡೂ ರಾಜ್ಯಗಳ ರಾಜ್ಯಪಾಲರನ್ನ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿತ್ತು. ಚುನಾಯಿತ ವಿಧಾನಸಭೆಗಳಲ್ಲಿ ಅಂಗೀಕಾರವಾದಂತಹ ಮಸೂದೆಗಳನ್ನ ತಡಮಾಡದಂತೆ ಇಬ್ಬರೂ ರಾಜ್ಯಪಾಲರಿಗೆ ಆಗ ಮುಖ್ಯ ನ್ಯಾಯಮೂರ್ತಿ DY Chandrachud ಮನವಿ ಮಾಡಿದ್ರು. ಚುನಾಯಿತ ವಿಧಾನಸಭೆ ಅಂಗೀಕರಿಸಿದ ಮಸೂದೆಗಳ ದಿಕ್ಕನ್ನ ದಯವಿಟ್ಟು ಬದಲಿಸಬೇಡಿ, ಇದು ಬಹಳ ಗಂಭೀರ ಕಳವಳದ ಸಂಗತಿ ಅಂತ CJI ಹೇಳಿದ್ರು. ನೀವು ಬೆಂಕಿ ಜೊತೆ ಆಟ ಆಡ್ತಾ ಇದ್ದೀರಿ, ರಾಜ್ಯಪಾಲರು ಈ ರೀತಿ ಹೇಳೋದಿಕ್ಕೆ ಹೇಗೆ ಸಾಧ್ಯ? ಪಂಜಾಬ್ನಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳು ನಮಗೆ ಸಂತಸ ತಂದಿಲ್ಲ, ನಾವು ಸಂಸದೀಯ ಪ್ರಜಾಪ್ರಭುತ್ವವಾಗಿ ಮುಂದುವರಿತೀವಾ ಅಂತ ಸುಪ್ರೀಂ ಕೋರ್ಟ್ ಅಸಮಾಧಾನವನ್ನು ವ್ಯಕ್ತಪಡಿಸಿತ್ತು. ರಾಜ್ಯಪಾಲರು ತಾವು ಚುನಾಯಿತ ಪ್ರತಿನಿಧಿ ಅಲ್ಲ ಅನ್ನೋದನ್ನ ಮರಿಬಾರ್ದು ಅಂತ ಸುಪ್ರೀಂ ಕೋರ್ಟ್ ಎಚ್ಚರಿಕೆಯನ್ನ ನೀಡಿತ್ತು. ತಮಿಳುನಾಡು ರಾಜ್ಯಪಾಲ RR Ravi ಅವರಂತೂ ಕಳೆದ ವರ್ಷ ರಾಜ್ಯ ವಿಧಾನಸಭೆಯಲ್ಲಿ ಸರ್ಕಾರ ಸಿದ್ಧಪಡಿಸಿದಂಥ ಭಾಷಣವನ್ನು ಓದೋದಕ್ಕೆ ನಿರಾಕರಿಸಿ ವಿವಾದವನ್ನೇ ಸೃಷ್ಟಿ ಮಾಡಿದ್ರು. ರಾಜ್ಯಪಾಲರ ಹುದ್ದೆ ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧವನ್ನ ಉತ್ತಮವಾಗಿಸುವಂತಹ ಒಂದು ಉದ್ದೇಶದ್ದಾಗಿದೆ. ರಾಜ್ಯಪಾಲರು ರಾಜ್ಯದ ಸಾಂವಿಧಾನಿಕ ಮುಖ್ಯಸ್ಥರಾಗಿದ್ರು ಕೂಡ ಅವರು ರಾಜ್ಯ ಮಂತ್ರಿಮಂಡಲದ ಸಲಹೆ ಮೇರೆಗೆ ಕಾರ್ಯವನ್ನ ನಿರ್ವಹಿಸ್ತಾರೆ. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ವಾಸ್ತವ ಬೇರೆನೇ ಆಗ್ಬಿಟ್ಟಿದೆ. 1950-60ರ ದಶಕಗಳಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ಎರಡರಲ್ಲೂ ಒಂದೇ ಪಕ್ಷದ ಸರ್ಕಾರ ಇದ್ದಾಗ ಎಲ್ಲಾನು ಸರಿ ಇತ್ತು. ಆದ್ರೆ ಅದಾದ ನಂತರದ ವರ್ಷಗಳಲ್ಲಿ ಕೇಂದ್ರದಲ್ಲೊಂದು ಪಕ್ಷ, ರಾಜ್ಯದಲ್ಲೊಂದು ಪಕ್ಷದ ಸರ್ಕಾರ ಇರುವಂತಾದಾಗ ರಾಜ್ಯ ಸರ್ಕಾರದೊಂದಿಗಿನ ರಾಜ್ಯಪಾಲರ ಸಂಘರ್ಷ ಶುರುವಾಯಿತು. ರಾಜ್ಯಪಾಲರು ಈ ರೀತಿ ರಾಜ್ಯ ಸರ್ಕಾರಗಳೊಂದಿಗೆ ಸಂಘರ್ಷಕ್ಕಿಳಿದಿರುವಾಗ ಕೇಂದ್ರ ಸರ್ಕಾರ ಹಿಂದಿನಿಂದಲೇ ಅದನ್ನ ಉತ್ತೇಜಿಸುತ್ತೆ ಅಥವಾ ಅದರ ಸೂಚನೆಯ ಮೇರೆಗೆ ರಾಜ್ಯಪಾಲರು ಅಂತ ನಡವಳಿಕೆ ತೋರಿಸುವಂತ ಸಾಧ್ಯತೆ ಇರುತ್ತೆ. ತನಗ್ ಬೇಡವಾದಂತ ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿನಲ್ಲಿ ಸಿಲುಕಿಸೋದಿಕ್ಕೆ ಕೇಂದ್ರ ಸರ್ಕಾರ ರಾಜ್ಯಪಾಲರನ್ನ ಅಸ್ತ್ರವಾಗಿ ಬಳಸ್ಕೊಳ್ಳೋದು ಕೂಡ ಈಗ ನಡೀತಾ ಇದೆ. ಹೀಗೆಲ್ಲ ಇರುವಾಗ ರಾಜ್ಯಪಾಲರು ರಾಜ್ಯಗಳೊಂದಿಗೆ ಸಂಘರ್ಷಕ್ಕಿಳಿಯೋದಿಕ್ಕೆ ಕೇಂದ್ರ ಸರ್ಕಾರ ಈಗ ಅಧಿಕೃತವಾಗಿ ಅವಕಾಶ ಮಾಡ್ತಾ ಇದೆಯಾ?
ಈ ವಿದ್ಯಮಾನದಿಂದಾಗಿ ಒಕ್ಕೂಟ ವ್ಯವಸ್ಥೆ ಇನ್ನೂ ಕೂಡ ದುರ್ಬಲಗೊಳ್ಳುವಂಥ ದಿನಗಳನ್ನ ನೋಡ್ಬೇಕಾಗಿ ಬರಬಹುದಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.